ಚಿತ್ರದುರ್ಗ ಜಿಲ್ಲೆಯ ಮೊಳಕಾಲ್ಮೂರು ಪಟ್ಟಣದ ನೂತನ ತಾಲೂಕು ಕಚೇರಿಯಲ್ಲಿ ಮರ್ಲಹಳ್ಳಿ ಗ್ರಾಮದ ಮಹಿಳೆಯರು ಅಕ್ರಮ ಮದ್ಯ ಮಾರಾಟ ನಿಲ್ಲಿಸುವಂತೆ ಮಾನ್ಯ ತಹಶೀಲ್ದಾರ್ ಟಿ ಜಗದೀಶ್ ಅವರಿಗೆ ಮನವಿಯನ್ನ ಸಲ್ಲಿಸಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಮಹಿಳೆಯರು, ನಮ್ಮದು ಮರ್ಲಹಳ್ಳಿ ಚಿಕ್ಕ ಗ್ರಾಮ. ಈ ಗ್ರಾಮದಲ್ಲಿ ಸುಮಾರು 8 ಅಕ್ರಮ ಮದ್ಯ ಮಾರಾಟ ಅಂಗಡಿಗಳಿದೆ. ಈ ಅಂಗಡಿಗಳಲ್ಲಿ ದಿನದ 24 ಗಂಟೆನೂ ಮದ್ಯ ಮಾರಾಟ ಮಾಡುತ್ತಾರೆ. ಇದರಿಂದ ಚಿಕ್ಕ ವಯಸ್ಸಿನ ಮಕ್ಕಳಿಂದ ಹಿಡಿದು ಮುದುಕರವರೆಗೂ ಕುಡಿಯುವವರ ಸಂಖ್ಯೆ ಹೆಚ್ಚಾಗಿದೆ. ಕುಡಿದು ಬಂದು ಮನೆಯಲ್ಲಿನ ಮಹಿಳೆಯರಿಗೆ, ಮಕ್ಕಳಿಗೆ ದೈಹಿಕ ಹಾಗೂ ಮಾನಸಿಕ ಕಿರುಕುಳ ನೀಡುತ್ತಿದ್ದಾರೆ. ಈ ಕುಡಿತದಿಂದ ಕೆಲವರು ಪ್ರಾಣವನ್ನೇ ಬಿಟ್ಟಿದ್ದಾರೆ. ಇದರಿಂದ ಕುಟುಂಬಗಳು ಬೀದಿಗೆ ಬೀಳುತ್ತಿವೆ. ದಯಮಾಡಿ ಇವುಗಳ ಮೇಲೆ ಕ್ರಮ ಕೈಗೊಂಡು ನಮಗೆ ನೆಮ್ಮದಿ ಜೀವನ ನಡೆಸುವಂತೆ ಅನುಕೂಲ ಮಾಡಿಕೊಡಬೇಕೆಂದು ಮನವಿಯನ್ನ ಮಾಡಿದರು. ವರದಿ ಸಿದ್ದೇಶ ಜಿ ವೆಂಕಟಾಪುರ, ಸಹ ಸಂಪಾದಕರು TV7 Kannada, Molakalmuru.
ಅಲ್ಲ ಸರ್, ಮನೆಗೆ ಮೂವರು ನಾಲ್ವರು ಮನುಷ್ಯರು ಕುಡಿದ್ರೆ ಜೀವನ ಹೆಂಗೆ ಮಾಡ್ಬೇಕು ನಾವು ಹೆಣ್ಮಕ್ಳು? ಕುಡ್ದು ಬರೋದು, ಜಗಳ ಮಾಡೋದು, ನಾವು ಉಣ್ಣಕ್ಕೂ ನಿಧಾನಿಲ್ಲ, ತಿನ್ನಕ್ಕೂ ನಿಧಾನಿಲ್ಲ. ಅದಕ್ಕೆ ಏನು ಮಾಡಕ್ಕೆ ನಾವು? ನೀವು ಹೇಳ್ರಿ ಸರ್.
ಮನ್ಯಾಗ ಮುದ್ದೆ ಸಾರಾಗ ಇಟ್ಕೊಂಬೋದು, ಬಂದಾರ ಕೊಡೋದು, ಮುದುಕರು ಮುಪ್ಪರ್ನೆಲ್ಲ ಕುಡ್ದು ಬರೋದು, ತಲೆಗೆ ಹೊಡಿಯೋದು, ಮಕ್ಕು ಹೊಡಿಯೋದು, ಸಾರ ಮುದ್ದೆಗಳೆಲ್ಲ ತಗೊಂಡೋಗಿ ಬಜಾರ್ಗೆ ಹಾಕೋದು. ನಾವು ಹತ್ಕೊಂತ ಕುಂತ್ಕೊಂಬೋದು ರಾತ್ರಿಯಲ್ಲಿ ಯಾವಾಗ ಬೆಳಕರಿತತ್ತ ಅಂತ. ಅವ್ರನ್ನ ನಾ ಕಾದ್ಕೊಂಡಿರ್ಬೇಕು, ಯಾವಾಗ ಜೀವ ಬಿಡ್ತಾರ, ಜೀವದಲ್ಲಿ ಇರ್ತಾರ ಅಂತ. ಈ ಥರ ಮಾಡ್ತಾರೆ ನಮ್ಮೂರಾಗ.
5 ನಿಮಿಷ ಒಳಗೆ ಮುದ್ದೆ ಮಾಡಿ.
ಮನೆಗೆ ಹೋಗು, ಇಲ್ಲಿದ್ರೆ ಹೋಗು, ಸಾಯೋಗು, ಇವಾಗ ಸಾಯೋಗು ಅಂತಾರೆ. ಹಾಂ.
ಅವ್ರ ಹೆಣ್ಮಕ್ಳಿಗೆ ಚೆನ್ನಾಗಿ.
ನಮ್ಮೂರಲ್ಲಿ ಮಧ್ಯದ ಮರ್ಲಹಳ್ಳಿ ಗ್ರಾಮದಿಂದ ನಮ್ಮ ಇಷ್ಟು ಹೆಣ್ಮಕ್ಳು ಬಂದಿದ್ದೀವಿ.
ನಿಮ್ಮೂರು ಯಾವ ಊರಮ್ಮ ನಿಮ್ದು?
ಕಾರಣ ನಮ್ಮ ನೋವು. ನಮ್ಮೂರಲ್ಲಿ ಮದ್ಯದ ಅಂಗಡಿಗಳು ಜಾಸ್ತಿ ಆಗಿದ್ದಾವೆ. ಅದನ್ನು ಇದುವರೆಗೂ ಯಾವುದೇ ಪಂಚಾಯತಿ ಅಧ್ಯಕ್ಷರಾಗಲಿ ಸದಸ್ಯರಾಗಲಿ ಯಾರು ಬಂದು ಅದು ತೆರವುಗೊಳಿಸಿಲ್ಲ ಸರ್. ಮನಸ್ಸು ನೋವಾಗಿ ಇವತ್ತು ಬಂದಿದ್ದೀವಿ. ನಮ್ಮ ಕಷ್ಟಕ್ಕೆ ನೀವು ಸ್ಪಂದಿಸಿ ನಮ್ಮೂರಲ್ಲಿರೋ ಮದ್ಯದ ಸರ್, ಎಲ್ಲ ಸಣ್ಣ ಸಣ್ಣ ವಯಸ್ಸಿಗೆ ಸತ್ತೋಗ್ತಿದ್ದಾರೆ ಸರ್ ಎಲ್ಲರೂ.
ಏನು ಸಮಸ್ಯೆ ಏನಾಗಿದೆ ಅಮ್ಮ?
ಏನು, ಯಾಕೆ ಸತ್ತೋಗ್ತಾರೆ?
ಸರಿ ಕುಡ್ದು ಸರ್.
ಎಣ್ಣೆ ಹೊಡೆದು.
ಕುಡ್ದೆ ಅಸಲು ಮನೆಗೆ ಬರಲ್ಲ ಸರ್, ಅಂಗಡಿಗಳ ಮುಂದೆನೇ ಬಿದ್ದಿರ್ತಾರೆ ಸರ್.
ಮತ್ತು ನೀವು ಅಂಗಡಿಯವ್ರನ್ನ ಕೇಳಿಲ್ಲ?
24x7 ಕೊಡ್ತಾನೆ ಇರ್ತಾರೆ ಸರ್. ಅವರು ರಾತ್ರಿ ಅನ್ನೋದು ಗೊತ್ತಿಲ್ಲ, ಒಂದು ಟೈಮಿಂಗ್ಸ್ ಸೆಟ್ ಮಾಡಿಲ್ಲ, ಯಾರು ಪರವಾನಗಿ ತಗೊಂಡಿಲ್ಲ. ಇದರಿಂದ ನಾವು ಒಂದು 7-8 ಇದಾವೆ ಸರ್.
ಎಷ್ಟು ಅಂಗಡಿ ಇದಾವೆ?
ಮರಳಳ್ಳಿಯಾಗ?
ಮರ್ಲಳ್ಳಿ. ಅದಕ್ಕೆ ನಮ್ಗೆ ನ್ಯಾಯ ಬೇಕು ಸರ್.
ರಾತ್ರಿ ಹುಡುಗು ಸಿಟಿಗಳಾಗ ಎಲ್ಲೆಲ್ಲ ಸತ್ರು ಕೂಡ ಕೇಳಾರಿಲ್ಲ ಸರ್. ಮನೆ ಬಂದು ಎಲ್ಲ ಹೊಂಡಿಸ್ತಾರ ನಮ್ಮನ್ನೆಲ್ಲ.